ಸ್ನೇಹಿತರೆ ನಮಸ್ಕಾರ.
ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಅಲ್ಲಿ ಬರೆದು ಹೋಗ್ತಾನು. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಹೇಳಕ್ಕಿಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ. ನೀವು ಪಿ ಕೆ ಪಿ ಎಸ್ ಅವ್ರು ಒಟ್ಟ ಅಂತ ಹೋಗ್ಬೇಡ, ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಯಾವ ಡೈರೆಕ್ಟರ್ಗೂ ಭೇಟಿ ಆಗ್ಬಾರ್ದು ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ ಕೇಸಿ ಎಲ್ಲ ಗದ್ದಲ ಬೇಡ, ನಾವು ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ. ಒಂದ್ಸಲ ಧೈರ್ಯ ಮಾಡಿದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕತೆ ಹೇರಲ್ಲ ಭಾಳ ಚಲೋ. ಯಾಕಂದ್ರೆ ಕಟ್ಟಿ ಮ್ಯಾಗ ಕೂತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದವ್ರು ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವನು, ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೋರಿ ಅಂತೇಳಿ ನಾ ಹೇಳ್ತಾರೋ.
ಸ್ನೇಹಿತರೆ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ರಾಜಕಾರಣ ಅಂದ್ರೆ ರಾಜ್ಯದ ಗಮನ ಸೆಳಿತೈತಿ. ಅವ್ರ ಕಣ್ಣೆಲ್ಲ ಎಲ್ಲಿರ್ತಾವಂದ್ರೆ ಬೆಳಗಾವಿ ರಾಜಕಾರಣದ ಮೇಲೆ ಇರ್ತಾವೆ. ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆಯ ಅಂತಿಮ ಘಟ್ಟ ಇವತ್ತು ತಲುಪಿರುವಂಥದ್ದು ಸ್ನೇಹಿತರೆ. ಇವತ್ತು ನಾಮಪತ್ರ ವಾಪಸಾತಿಯ ಕೊನೆಯ ದಿನ ಇರುವಂಥದ್ದು. ಇದರಲ್ಲಿ ಇವತ್ತು ಒಂಬತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಈ ಒಂಬತ್ತು ಜನ ಆಯ್ಕೆಯಾದಂಥ ನಿರ್ದೇಶಕರಲ್ಲಿ ಏಳು ಜನ ಜಾರಕಿಹೊಳಿ ಬೆಂಬಲಿತ ನಿರ್ದೇಶಕರಾಗಿದ್ದಾರೆ. ಇನ್ನುಳಿದವರು ಕೂಡ ಇನ್ನೂ ವಿರೋಧ ಪ್ಯಾನಲ್ ಅಂತ ಏನಿಲ್ಲ. ಇಲ್ಲ ಇಲ್ಲಿ ಕತ್ತಿ ಪ್ಯಾನಲ್ ಆಗಲಿ ಮತ್ತೊಂದು ಅದರ್ಸ್ ಪ್ಯಾನಲ್ ಆಗಲಿ ಯಾವುದೂ ಇಲ್ಲ. Only Jarkiholi versus Jarkiholi. Jarkiholi panel ಅಂದರೆ ಒಂದು ಬಾಲಚಂದ್ರ ಜಾರಕಿಹೊಳಿ ಪ್ಯಾನೆಲ್ಲ, ಇನ್ನೊಂದು ಭಾಳ ಸತೀಶ್ ಜಾರಕಿಹೊಳಿ ಬೆಂಬಲಿಗರು. ಇದಾಗಿರುವಂಥದ್ದು. ಯಾಕಂದರೆ ಅಧಿಕಾರ ಹೊಂದುವಾಗ ಎರಡೂ ಕೂಡ ಸಮ್ಮಿಲನ ಆಕತಿ, ಸಮ್ಮಿಲನ ಆಗಿ ಏಕೀಕೃತ ಜಾರಕಿಹೊಳಿ ಕುಟುಂಬದ ಅವರ ಹಿಡಿತದಲ್ಲಿ ಬರುವಂಥದ್ದು ಸ್ನೇಹಿತರೆ. ಈಗ ಒಂಬತ್ತು ಜನ ಯಾರ್ಯಾರು ಆಯ್ಕೆ ಆದರು ಅಂದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆಯಾಗಿರ್ತಕ್ಕಂಥ ಬೆಳಗಾವಿಯಲ್ಲಿ ಹದಿನೈದು ತಾಲೂಕುಗಳಾಗಿರುವಂಥದ್ದು. ಈ ಹದಿನೈದು ತಾಲೂಕುಗಳಲ್ಲಿ ಪಿ ಕೆ ಪಿ ಎಸ್ದಿಂದ ಹದಿನೈದು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇರುವಂಥದ್ದು. ಇನ್ನೊಂದು ಏನಂತ ಅದರ್ಸ್ ಎಲ್ಲ ಸಂಘ ಚಟುವಟಿಕೆಗಳಿಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಯಾಗಿ ಅದರ್ಸ್ ಕ್ಷೇತ್ರದಿಂದ ಒಟ್ಟು ಹದಿನಾರು ಕ್ಷೇತ್ರಗಳಿಗೆ ಚುನಾವಣೆ ಈ ಬರುವ ಹತ್ತೊಂಬತ್ತರಂದು ನಡೆಯುವಂಥದ್ದು ಸ್ನೇಹಿತರೆ. ಇದರಲ್ಲಿ ಆಯ್ಕೆ ಬಯಸಿ ಎಷ್ಟು ಜನ, ನಲವತ್ತ್ಮೂರು ಜನ ಅಭ್ಯರ್ಥಿಗಳಿಂದ ಎಪ್ಪತ್ತೆರಡು ಜನ ನಾಮಪತ್ರ ಸಲ್ಲಿಕೆ ಮಾಡಿದರು. ಅವುಗಳಲ್ಲಿ ವಾಪಸ್ ಪಡೆಯಲು ಇವತ್ತು ಕೊನೆಯಾಗಿತ್ತು. ಯಾರ್ಯಾರ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅನ್ನೋದನ್ನು ಹೇಳೋದಾದ್ರೆ ಏನಂದ್ರೆ, ಯರಗಟ್ಟಿ ಕ್ಷೇತ್ರದಿಂದ ಶಾಸಕರಾದಂಥ ವಿಶ್ವಾಸ್ ವೈದ್ಯರವರು ಆಯ್ಕೆಯಾಗಿದ್ದಾರೆ. ಕಾಗವಾಡ ಕ್ಷೇತ್ರದಿಂದ ಶಾಸಕರಾದಂಥ ಭರಮಗೌಡ ರಾಜು ಕಾಗೆ ಅವರಾಗಿದ್ದಾರೆ. ಚಿಕ್ಕೋಡಿಯಿಂದ ಶಾಸಕರಾಗಿರ್ತಕ್ಕಂಥ ಗಣೇಶ್ ಹುಕ್ಕೇರಿ ಅವರಾಗಿದ್ದಾರೆ. ಖಾನಾಪುರದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಪಾಟೀಲ್ ಅವರಾಗಿದ್ದಾರೆ. ಬೆಳಗಾವಿಯಿಂದ ರಾಹುಲ್ jarkiholi ಅಂದರೆ ರಾಜ್ಯ ಯುವ ಘಟಕದ ಕಾಂಗ್ರೆಸ್ ಪಕ್ಷದ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹಾಗೂ ಪಿ ಡಬ್ಲ್ಯೂ ಡಿ ಸಚಿವರ ಪುತ್ರರಾಗಿರ್ತಕ್ಕಂಥ ರಾಹುಲ್ jarkiholi ಅವರು ಆಯ್ಕೆಯಾಗಿದ್ದಾರೆ. ಗೋಕಾಕದಿಂದ ಅಮರನಾಥ್ jarkiholi, ಸವದತ್ತಿಯಿಂದ ವಿರೂಪಾಕ್ಷ ಮಾಮನಿ, ಮೂಡ್ಲಿಗಿಂದ ನೀಲಕಂಠ ಕಪ್ಪಲಗುದ್ದಿ ಮತ್ತು ಇತರೆ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಆಯ್ಕೆಯಾಗಿರುವಂಥದ್ದು. ಸ್ನೇಹಿತರೆ, ಒಟ್ಟು ಒಂಬತ್ತು ಜನ ಆಯ್ಕೆಯಾಗಿರುವಂಥದ್ದು. ಅದರಲ್ಲಿ ಏಳು ಜನ jarkiholi ಬೆಂಬಲಿಗರು, ಇನ್ನು ಎರಡು ಕೂಡ ಅವರು ಬೆಂಬಲಿಗರನ್ನ, ಅವರು ಸತೀಶ್ jarkiholi ಬೆಂಬಲಿಗರು. ಅಂದ್ರೆ ಸತೀಶ್ jarkiholi ಹೇಳ್ದಂಗೆ ಕೇಳುವಂಥವ್ರು. ಒಂದು ರಾಜು ಕಾಗೆ ಮೇಲೆ ವಿರುದ್ಧವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಶ್ರೀನಿವಾಸ್ ಪಾಟೀಲ್ ಅವರ ನಾಮಪತ್ರವನ್ನು ಇವತ್ತು ಹಿಂತೆಗಿಸಿ ಕಾಗೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥದ್ದು.
ಇಲ್ಲಿ ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು, ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು. ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ jarkiholi ಅವರು, ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲರು, ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ jarkiholi ಅವರು ಶ್ರೀನಿವಾಸ್ ಅವರು ನಾಮಪತ್ರ ಹಿಂದೆ ತಕ್ಕೋಬೇಕು, ರಾಜು ಕಾಗೆ ಅವನ್ನ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ನಮಗೆಲ್ಲ ಅವರೊಂದು ಆದೇಶ ಮಾಡಿದರು. ಅದು ಅದಕ್ಕೆ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವ್ರನ್ನು ಕಾಗವಾಡದಿಂದ ಹಿಂದೆ ಸರಿದು ರಾಜು ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ. ಅಂದ್ರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಅದಾರು, ಅಂದ್ರೆ ಆ ಭಾಗದಲ್ಲಿ ಶಾಸಕರದಾರು. ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ, ನಾವು ಮಾಡೋಣ. ಆದ್ರೆ ಅವ್ರಂದ್ರೆ ಅವ್ರ ಹಿರಿಯತನ, ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಎಲೆಕ್ಷನ್ ಓಡ್ಸಾಡಿ ತ್ರಾಸು ಕೊಡೋಕೆ ಹೋಗ್ಬೇಡ್ರಿ, ಅವ್ರಿಗೆ ಸಹಕಾರ ಕೊಡೋಣ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ವಿ. ಮುಂದಿನ ದಿನಮಾನದಲ್ಲಿ ಕಾ ಕಾಗವಾಡ ಏನು ತಾಲೂಕು ಬರ್ತೈತಿ ರೈತರ ಹಿತದೃಷ್ಟಿಯಿಂದ ಸೊ ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲ್ ಅವರು, ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಒಳ್ಳೆ ಆಗೋ ಕೆಲಸ ಮಾಡ್ಬೇಕಂತ ಅಂದ್ಕೊಂಡಾರು. ಎಲ್ಲದು ಮೀಟಿಂಗ್ ಆಗಿದೆ. ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದ್ರೆ ಗುಂಪಿನ ಅಂದ್ರೆ ಇವತ್ತು ಚನ್ನರಾಜ್ ಹಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ಆಯ್ತು. ನಮ್ಮ ಕಡೆ ಗುಂಪಿನ ಏಳು ಅವಿರೋಧ ಆಯ್ಕೆ ಆದ್ವಿ. ಒಂದು ಗಣೇಶ್ ಹುಕ್ಕೇರಿಯವರಾಗಿದ್ದರು, ಮತ್ತು ರಾಜು ಕಾಗೆ ಅವರಂದ್ರೆ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವರೇ ಅವಿರೋಧ ಆದರು. ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತಾವು, ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದ್ರೆ ಕ್ಲೀನ್ ಆಡಳಿತ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು. ಅದಕ್ಕೆ ಉಸ್ತುವಾರಿ ಮಂತ್ರಿಯವರಿಂದ ಇವತ್ತು ಕಾಗವಾಡ ತಾಲೂಕನ ಅವಿರೋಧ ಆಯ್ಕೆ ಆಗ್ತಾರೆ.
ರಾಮದುರ್ಗು, ಅಥಣಿ ಮತ್ತು ಬೇರೆ ಬೇರೆನೂ ನಿನ್ನೆಯಿಂದ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನುವಂಥ ಸುದ್ದಿ ಇತ್ತು, ಏನಾಯ್ತು ಸರ್?
ಹಾಂ. ಇಲ್ಲ, ಎಲ್ಲನೂ ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅಥಣಿನೂ ಅವಿರೋಧ ಆಯ್ಕೆ ಆಗ್ಬೇಕಂತ ನಮ್ದು ಇಚ್ಛೆ ಆಯ್ತು. ಆದ್ರೆ ಅಥಣಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತೆ ರೀ. ಕಾಗವಾಡರ ನಾವೆಲ್ಲ ಮಾ ಅದಕ್ಕೆ ಅಟ್ಲೀಸ್ಟ್ ಇದನ್ನಾರು ಒಂದು ಮಾಡತ್ತೀವಿ. ರಾಮದುರ್ಗನು ಬಹುಶಃ ಮೂರು ಜನ ಉಳಿಬೋದು ಕ ಕಣದಲ್ಲಿ ಅಂತ ಐತ್ರಿ. ಬೈಲಹೊಂಗಲ ಇಬ್ರು ಉಳಿಬೋದು, ಕಿತ್ತೂರು ಇಬ್ಬರು ಉಳಿಬೋದು, ರಾಯಬಾಗನೂ ಇಬ್ಬರು ಉಳಿಬೋದು, ನಿಪ್ಪಾಣಿನೂ ಇಬ್ಬರು ಉಳಿಬೋದು. ಅಥಣಿ ಹಿಂಗೈತಿ. ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದವು ರೀ. ಇನ್ನು ಏಳಕ್ಕೆ ಚುನಾವಣೆ ನಡೀತಾವೆ. ಅವು ಚುನಾವಣೆ ಎಲ್ಲರೂ, ಯಾಕಂದ್ರೆ ಎಲ್ಲ ನಮ್ಮವ್ರು ಇರ್ತಾರೆ, ಸಮಾಧಾನ ಶಾಂತಿ ಎಲೆಕ್ಷನ್ ಮಾಡೋಣ. ಒಂದು ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೇನಿಲ್ಲ. ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡಿ ಜಿಲ್ಲಾನ ಎಲ್ಲ ಲೀಡರ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತೀವಿ. ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೆ ಅವಿರೋಧ ಆಯ್ಕೆ ಮಾಡ್ತಾಯಿದ್ವಿ. ಇಷ್ಟು ಹೇಳಕ್ಕೆ ಬಯಸ್ತೇನೆ ರೀ.
ಸರ್, ಈಗ ಬೆಳಗಾವಿ ಮೂಡಲ್ಗಿಂದ ಕೂಡ ಒಬ್ಬೊಬ್ಬರು ಅಭ್ಯರ್ಥಿ ಅವ್ರ ವಿರುದ್ಧ ಒಬ್ಬೊಬ್ಬರು ನಾಮಪತ್ರ ಸಲ್ಲಿಸಿದ್ರು, ಅವರು ಹಿಂದೆ ತಗೊಂಡ್ರು ಇವತ್ತೇ.
ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ, ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ. ಈಗ ನಮ್ಮದ ಆದ ಗುಂಪಿನ ಅನ್ನೋದು ಏಳು ಕಟ್ಟು ಕ್ಲಿಯರ್ ನಮ್ಮವ್ರು ಅವಿರೋಧ ಆಯ್ಕೆ ಆದ್ರಿ. ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ದಾಗ ಅವರು ಅವಿರೋಧ ಆಯ್ಕೆ ಆದರು. ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿಯವರ ಆದೇಶ ಮೇರೆಗೆ ಮಾಡಿದ್ರು. ಅಂದ್ರೆ ಅವ್ರು ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು ಏಳರಾಗ ಲೆಕ್ಕ ಹಿಡಿದಲ್ಲ.
ಅಂದ್ರೆ ನಿಮ್ಮ ಬಣದಾಗ ನಿಮ್ಮ ಬಣದಲ್ಲಿ ಅವರು.
ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ. ಆಮೇಲೆ ಎಲೆಕ್ಷನ್ ಆದ ಕೂಡಲೇ ರೀ. ಈಗ ಎಲ್ಲರೂ ಈಗ ಎಲೆಕ್ಷನ್ ಇರ್ತೈತಿ. ನಾಳೆ ಎಲ್ಲ ಬನ ಕೂಡಿಕೇಶ್ ಎಲ್ಲರೂ ಕೂಡಿ ಚಂದಂಗೆ ಬ್ಯಾಂಕ್ ನಡ್ಸೋಣ್ರಿ. ಜಗಳ ಎಲ್ಲಿ ತಗಾರಿ ಇಲೆಕ್ಷನ್ ಆಗೋ ತಕ ಇಲೆಕ್ಷನ್ ಮುಗಿದು ಜಗಳ ಬಿಡೋದು, ಡೆವಲಪ್ಮೆಂಟು, ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ.
ಇಲ್ಲೊಂದು ಚೀಸ್ ಐತಿ. ಏನು ಚೀಸ್ ಐತಿ ಅಂದ್ರೆ ರಾಜು ಕಾಗೆ ಅವರು ಅಪ್ಪಟ ಸೌ ಲಕ್ಷ್ಮಣ್ ಸವದಿ ಅವರು ಬೆಂಬಲಿಗರಾಗಿದ್ದಂಥವ್ರು. ಫಸ್ಟ್ ಟೈಮ್ ಅವರು ಈ ಸಾರಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥದ್ದು, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಜು ಕಾಗೆ ಅವರು ಲಕ್ಷ್ಮಣ್ ಸವದಿಯವರ ಕಟ್ಟಾ ಬೆಂಬಲಿಗರು, ದೋಸ್ತರು ಆಗಿದ್ದರೂ ಕೂಡ ಈ ಸಮಯದಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಥವಾ ಅಧ್ಯಕ್ಷ ಸ್ಥಾನದ ಚುನಾವಣೆ ಬಂದಾಗ ಕ ಅವರು ಕಂಪಲ್ಸರಿಯಾಗಿ ಜಾರಕಿಹೊಳಿ ಬೆಂಬಲಿತ ಕ್ಯಾಂಡಿಡೇಟನ್ನು ಬೆಂಬಲಿಸೋದು ಪಕ್ಕಾ ಆಗಿರುವಂಥದ್ದು ಸ್ನೇಹಿತರೆ. ಚಿಕ್ಕೋಡಿಯಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಗಣೇಶ್ ಹುಕ್ಕೇರಿ ಅವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಯನ್ನು ಅಲ್ಲಗಳೆಯೋದಿಲ್ಲ. ಅವರು ಕೂಡ ಇವರಿಗೆ ಬೆಂಬಲ ಕೊಡುವಂಥದ್ದು ಸ್ನೇಹಿತರೆ, ಕೊಡ್ತಾರೆ, ಕೊಡುವಂಥದ್ದೇನು ಕೊಡ್ತಾರೆ. ಸದ್ಯಕ್ಕೆ ಅಧಿಕೃತವಾಗಿ ಇವರು ಏಳು ಸ್ಥಾನಗಳು ತಮ್ಮು ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಇನ್ನು ಏಳು ಜನ ಏಳು ಕ್ಷೇತ್ರ ಸ್ಪರ್ಧೆ ಯಾವ್ಯಾವ, ಅದರಲ್ಲಿ ಏಳು ಜನ ಜಾರಕಿಹೊಳಿ ಪ್ಲಸ್ ಜಾರಕಿಹೊಳಿ ಬೆಂಬಲಿಗರು. ಇನ್ನು ಕಣದಾಗ ಎಷ್ಟು ಜನ ಉಳಿದ್ರು? ಹದಿನಾಲ್ಕು ಜ ಹದಿನಾಲ್ಕು ಜನ ಕಣದಾಗ ಉಳಿದ್ರು. ಯಾವ ಕ್ಷೇತ್ರ? ಅದರಲ್ಲೂ ಅಗದಿ ಹೈಲೈಟೆಡ್ ಕ್ಷೇತ್ರ ಯಾವುದಂದ್ರೆ ಒಂದು ಹುಕ್ಕೇರಿ ಮತಕ್ಷೇತ್ರ, ಒಂದು ನಿಪ್ಪಾಣಿ ಕ್ಷೇತ್ರ. ಅದರಲ್ಲೂ ಕಣ್ಣಿಟ್ಟು ನೋಡುವಂಥದ್ದು ಕ್ಷೇತ್ರ ಯಾವುದಂದ್ರೆ ಇದು ಯಾವುದು ನಿಪ್ಪಾಣಿ ಕ್ಷೇತ್ರ. ನಿಪ್ಪಾಣಿ ಕ್ಷೇತ್ರದಿಂದ ಯಾರು ಸ್ಪರ್ಧೆ ಮಾಡಿದ್ರು ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಜಾರಕಿಹೊಳಿಯ ಪೆನಲ್ನ ಮುಂಚೂಣಿ ನಾಯಕರವರ ಅವರು ಸ್ಪರ್ಧೆ ಮಾಡಿದರು. ಅವ್ರ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿರುವಂಥದ್ದು. ಇವರು ಉತ್ತಮ್ ಪಾಟೀಲ್ ಯಾರಂದರೆ ಸತೀಶ್ ಜಾರಕಿಹೊಳಿ ಅವರು ಹಾಗೂ ರಮೇಶ್ ಜಾರಕಿಹೊಳಿ ಬೆಂಬಲಿಗರು.
ನಮ್ಗೆ ಅದನ್ನು ಬಾಕಿದ್ದೇನು ರಾಜಕಾರಣ ಗೊತ್ತಿಲ್ಲ, ನಮ್ಮ ತಾಲೂಕಾದ ರಾಜಕಾರಣ ಬೇಕಾದ್ರೆ ಹೇಳ್ತೀನಿ. ನಾವು ಯಾವುದು ಇಲೆಕ್ಷನ್ ಇದ್ದರೆ ನಾವು ಅಂದ್ರೆ ನಮ್ಮದೊಂದು ಟೀಮ್ ಇದೆ, ನಾವು ಎಲ್ಲ ಸಮವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, ವೀರ್ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರು ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ.
ಎಷ್ಟು P K P S ಅದಾವ sir?
Total one one nine.
One one nine.
ಎಷ್ಟು ಜನ ಅದಾರ ನಿಮ್ಮ ತಕಡ್ಯಾಗ?
ಅದನ್ನು ಈಗ ಇವತ್ತು ಹೇಳೋದಿಲ್ಲ, ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಕಡೆ ಎಷ್ಟಿದಾವೆ. ಈಗ ನಾ ಹೇಳೋಕ್ಕಾಗೋದಿಲ್ಲ, ಆದರೆ ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿ ನಾವು ಇದನ್ನು ಚುನಾವಣೆ ಮಾಡ್ತಾಯಿದ್ದೀವಿ.
Sir, ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸಕ್ಕೆ ನಿಪ್ಪಾಣಿ ಹೈಯೆಸ್ಟ್ ಲೀಡ್ ಬಂದಿತ್ತು, ಅದ್ರಲ್ಲಿ ತಮ್ಮ ಪಾತ್ರನೂ ಕೂಡ ಇತ್ತು. ಆದ್ರೆ ಈಗ ಈ ವಿಚಾರದಲ್ಲಿ ಯಾವ ರೀತಿ ಇಕ್ವೇಶನ್ ಇದೆ ಅಂತ?
ಎಲ್ಲ ಇಲೆಕ್ಷನ್ ಒಳಗೆ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೀವಿ. ಈ ಇಲೆಕ್ಷನ್ದಲ್ಲಿ ಬೇರೆ ಸಿಚುವೇಶನ್ ಇದೆ, ಅದ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನ ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಎಲ್ಲ ಲೀಡರ್ಸ್ದು ಕೂಡ ನಾವು ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲರದು ಆಶೀರ್ವಾದ ಈಗಾಗಲೇ ಪಡೆದೇನೆ.
ಸತೀಶ್ ಜಾರಕಿಹೊಳಿ.
ಅಲ್ಲ, ಇವರೇ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸ- ಸಂಸದರು ಈ ಇಲೆಕ್ಷನ್ ದಲ್ಲಿ ನಿಮ್ ಜೊತೆಗಿದ್ದಾರೋ ನಿಮ್ ವಿರುದ್ಧ ಇದ್ದಾರೋ?
ನಾ ಅವ್ರಿಗೆ ಒಟ್ಟೆ ಹೋಗಿ ಭೇಟಿಯಾಗಿ ಇಷ್ಟೇ ಹೇಳಿದ್ದೇನೆ, ನಮಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ. ಇನ್ನೂವರೆಗೆ ಅವ್ರು ಬಹಿರಂಗವಾಗಿ ಅಂದ್ರೆ ನನಗೆ ನಿಲ್ಲ ಅಂತೇಳಿ ಅಷ್ಟು ಹೇಳಿದಾರೆ ಇವತ್ತು.
ಯಾಕಂದ್ರೆ ಈಗ ಜಾರಕಿಹೊಳಿ ಬ್ರದರ್ಸ್ ದ್ವಂದ್ವ ನಿಲುವಿದೆ, ಒಂದ್ ಗುಂಪ ನಿಮ್ ಜೊತೆಗಿದೆ, ಒಂದ್ ಗುಂಪ ಜೊಲ್ಲೆ ಅವ್ರ ಜೊತೆಗಿದೆ.
ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ತಾಲೂಕಾ ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ, ನಾವೆಲ್ಲರೂ ಕೂಡಿ ಮಾಡತ್ತೀವಿ. ಅದನ್ನು ಜಿಲ್ಲಾದ ರಾಜಕೀಯ ಒಳಗೆ ನಾ ಮಾತಾಡೋಷ್ಟು ದೊಡ್ಡವ ಅಲ್ಲ, ಅದಕ್ಕೆ ನಾ ಅದ್ರ ಬಗ್ಗೆ ಏನು ಮಾತಾಡೋದು
ಸರಿ,
ಅಲ್ಲ, ಅದ್ರ ನಿಮಗ್ ತುಂಬ ಅಂತ ಹೇಳಿ ಮತ್ತೆ ಗಾಡಿ ಉಪಚಾರ ಹಂಗೋ ಏನಂತ.
ಏನಿಲ್ಲ. ಸಾವ್ಕ ಸತೀಶ್ ಸಾವ್ಕಾರ ಯಾವಾಗ ಹೋಗಿ ಭೇಟಿ ಆದ್ನಿ ಅವಾಗ ಅವ್ರಿಗೂ ಹೇಳಿ ಬಂದೀನಿ, ಅವ್ರು ನಿಲ್ಲ ಅಂತ ಹೇಳಿ ಹೇಳಿದರು, ಅದಕ್ಕೆ ನಾನು ನಿಲ್ಲಿ. Thank you madam.
ನಿಮ್ ಜೊತೆಗೆ ನಿಲ್ತಾರ ಅವ್ರ
ಈಗ
Thank you madam.
Confidence ಇದೆ.
ಇದಾರೆ ನಮ್ಮ ಜೊತೆ ಇರ್ತಾರೋ ತಿಳ್ಕೊಂಡು
ಸರಿಗ ಸರಿಗ ವೀರ್ ಕುಮಾರ್ ಪಾಟೀಲ್ ನಿಮ್ಮ ಪಕ್ಕಕ್ಕೆ ನಿಂತಾರಂದ್ರೆ ಸತೀಶ್ ಜಾರಕಿಹೊಳಿ ನಿಮ್ ಜೊತೆಗಿದ್ದಾರೆ ಅನ್ನುವಂಥದ್ದು ಅರ್ಥ.
ಅದನ್ನ ನೇರವಾಗಿ ನೀವು ತಿಳ್ಕೊ.
ಆದ್ರ.
ಧನ್ಯವಾದಗಳು sir. Thank you, thank you.
ಕಳೆದ ಸಾರಿ ಒಂದು ವೇಳೆ ಕಾಕಾ ಸಾಹೇಬ್ ಪಾಟೀಲ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡದ ಇವ್ರಿಗೇನಾದರೂ ಕೊಟ್ಟಿದ್ರೆ ಬಹುಶಃ ಅವರೇ ಗೆಲ್ತಿದ್ರು. ಉತ್ತಮ್ ಪಾಟೀಲ್ ಅವರು ವಿಧಾನಸಭಾ ಚುನಾವಣೆ ಗೆಲ್ತಿದ್ರು. ಅವಾಗ ಅವರೆಲ್ಲ ಇವರು ಸಪೋರ್ಟ್ ಮಾಡಿದರು. ಮುಂದೆ ಆಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಅವರ ಸ್ವಕ್ಷೇತ್ರ ಯಾವುದು ನಿಪ್ಪಾಣಿ ನಿಪ್ಪಾಣಿ ಕ್ಷೇತ್ರ ಅಂದರೆ ಮೂವತ್ತು ಸಾವಿರ ಮತಗಳ ಅಂತರವನ್ನು ಕಾಂಗ್ರೆಸ್ ಅಭ್ಯರ್ಥಿ ಅಂದರೆ ಉಸ್ತುವಾರಿ ಸಚಿವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಕೊಟ್ಟಿರುವಂಥದ್ದು, ಮುನ್ನಡೆಯನ್ನು ಕೊಟ್ಟಿರುವಂಥದ್ದು. ಅಲ್ಲಿ ಮೂವತ್ತು ಸಾವಿರ ಮತಗಳ ಅಂತರದಿಂದ ಹಿನ್ನಡೆ ಅನುಭವಿಸಿದೆ ಆದ ಅಣ್ಣಾ ಸಾಹೇಬ್ ಜೊಲ್ಲೆ. ಹಾಗೆ ಬಂದರೆ ಅಥಣಿಯಿಂದ ಲಕ್ಷ್ಮಣ್ ಸವದಿಗೆ ಎದುರಾಗಿ ಮಹೇಶ್ ಕುಮಟಳ್ಳಿ ಅವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶ್ ಕುಮಟಳ್ಳಿ ಅವ್ರನ್ನ ಇವರನ್ನು ನಿಲ್ಲಿಸಿರುವಂಥದ್ದು. ಯಾಕಂದರೆ ಅವಿರೋಧವಾಗಿ ಆಯ್ಕೆ ಆಗಬಾರ್ದು ಅನ್ನುವ ಸ್ಥಿತಿಯಲ್ಲಿ ಬಹುಶಃ ಮಹೇಶ್ ಕುಮಟಳ್ಳಿ ಅವ್ರನ್ನ ನಿಲ್ಲಿಸಿರುವಂಥದ್ದು. ಹಾಗೆ ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ಅವರಿಗೆ ಎದುರಾಗಿ ರಾಜೇಂದ್ರ ಪಾಟೀಲ್ ಅವ್ರನ್ನ ನಿಲ್ಲಿಸಿರುವಂಥದ್ದು. ಕಳೆದ ತಿಂಗಳು ನಡೆದಂಥ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಕ್ಕ ಸಾಧಿಸಿರತಕ್ಕಂಥ ರಮೇಶ್ ಕತ್ತಿ ಅವರಿಗೆ ಕತ್ತಿಯವರ ಸೋಲಿಸಲೇಬೇಕಂತ ಇವರು ಪಣ ಕೊಟ್ಟಿದ್ದರು. ಬಟ್ ಆ ಚುನಾವಣೆಯೊಳಗೆ ರಮೇಶ್ ಕತ್ತಿಯವರು ಅಸ್ಮಿತೆ, ತಾಲೂಕು ಅಸ್ಮಿತೆ ಆ ಒಂದು ವಿಷಯ ಇಟ್ಕೊಂಡು ಜಾರಕಿಹೊಳಿ ಬೆಂಬಲಿಗರನ್ನು ಸೋಲಿಸಿದರು, ಅವ್ರು ಗೆದ್ದರು. ಬಟ್ ಈಗ ಪಿ ಕೆ ಪಿ ಎಸ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ, ಅವ್ರನ್ನೂ ಸೋಲಿಸ್ಬೇಕಂತ ಇವರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಬಟ್ ಅವ್ರ ಕಡೆ ಆಲ್ರೆಡಿ ಐವತ್ತೆರಡು ಪಿ ಕೆ ಪಿ ಎಸ್ದ ಡೆಲಿಗೇಷನ್ ಫಾರ್ಮ್ಗಳದಾವ ಅಂತೇಳಿ ಅವರೆಲ್ಲ ತೋರಿಸಿದ್ದಾರೆ. ಅದನ್ನು ಡಿ ಸಿ ಸಿ ಬ್ಯಾಂಕ್ನ ಪರೇಡ್ ಮಾಡಿ ಕೂಡ ತೋರಿಸಿದ್ದಾರೆ. ಜ ಬಾಲಚಂದ್ರ ಜಾರಕಿಹೊಳಿ ಅವ್ರ ಕಡೆ ನಲವತ್ತೊಂದು ಜನ ನಲವತ್ತೊಂದು ಪಿ ಕೆ ಪಿ ಎಸ್ರಲ್ಲಿ ಡೆಲಿಗೇಷನ್ ಫಾರ್ಮ್ ಇರುವಂಥದ್ದು, ಅಂದರೆ ಪಿ ಕೆ ಪಿ ಎಸ್ಗಳ ಪ್ರತಿನಿಧಿಗಳು ಇರುವಂಥದ್ದು. ಒಟ್ಟು ಇನ್ನು ಮೇಲೆ ಆರು ಸೀಟ್ಗಳು ಹೆಚ್ಚು ಕಡಿಮೆ ಬೇಕಾಗಿತ್ತು. ಆರು ಏಳು ಸೀಟ್ಗಳು ಏನಾದ್ರು ಹೆಚ್ಚು ಕಡಿಮೆ ಆ ಕಡೆಯಿಂದ ಈ ಕಡೆ ಬಂದು ಅಂದ್ರೆ ಬಹುಶಃ ಇವ್ರು ಗೆಲ್ಬೋದು. ಯಾವ ತಂತ್ರ ಅನುಭವಿಸ್ತಾರೆ ಗೊತ್ತಿಲ್ಲ. ಆದರೂ ನಿಶ್ಚಲವಾಗಿ ರಮೇಶ್ ಕತ್ತಿ ಅವರು ಗೆಲ್ತಾರೆ ಅನ್ನೋದು ಈಗಾಗಲೇ ಹೊರಡಿರುವಂಥದ್ದು. ಆದರೂ ಸೋಲನ್ನು ಯಾಕೆ ಒಪ್ಕೋಬೇಕು, ನಾವು ಪ್ರಯತ್ನ ಮಾಡೇ ಮಾಡೋಣ ಅಂಥೇಳಿ ಯುದ್ಧವನ್ನು ಸಾರಿರುವಂಥದ್ದು. ಹಾಗೆ ರಾಯಬಾಗದಿಂದ ಅಪ್ಪ ಸಾಹೇಬ್ ಮಾರುತಿ ಕುಲಗೋಡೆ ಇವರು ಹಾಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಂಥವ್ರು. ಇವರು ವಿರುದ್ಧವಾಗಿ ಬಸಗೌಡ ಆಸಂಗಿ ಅವರು ನಿಂತಿರುವಂಥದ್ದು. ಇವ್ರಿಗೆ ಲಕ್ಷ್ಮಣ್ ಸವದಿ ಅವರು ಮತ್ತು ರಮೇಶ್ ಕತ್ತಿ ಅವರು ಬೆಂಬಲ ಇರುವಂಥದ್ದು. ಅಂದ್ರೆ ರಾಯಬಾಗದಲ್ಲಿ ಅತಿ ಹೆಚ್ಚು ಪಿ ಕೆ ಪಿ ಎಸ್ದ ಪಿ ಕೆ ಪಿ ಎಸ್ಗಳು ಇರುವಂಥದ್ದು. ಆದರೂ ಅಜಾತ ಶತ್ರು ಅಂತೇಳಿ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಹೆಸರು ಮಾಡಿರುವಂಥದ್ದು. ಯಾರಾದರೂ ಕೂಡ ಗೆಲ್ಲುವಂಥ ಅಭ್ಯರ್ಥಿ, ಅವ್ರನ್ನ ಸೋಲಿಸಲೇಬೇಕಂಥೇಳಿ ಬಸಗೌಡ ಆಸಂಗಿ ಅವ್ರನ್ನ ನಿಲ್ಲಿಸಿರುವಂಥದ್ದು. ಸ್ನೇಹಿತರೆ, ಏನಂದರೆ ಆರಂಭದಾಗ ಬಾಲಚಂದ್ರ ಜಾರಕಿಹೊಳಿ ಅವರು ಪ್ರಭಾಕರ್ ಕೋರೆ ಅವ್ರನ್ನ ತೊಗೋತಿದ್ರು, ಲಕ್ಷ್ಮಣ್ ಸವದಿ ಅವ್ರನ್ನೂ ತೊಗೋತಿದ್ರು. ಅವರು ಅವರು ಏನಂದ ನಮ್ಮ ಪೆನಲ್ದಾಗ ದಾರು ಅಂತೇಳಿ ಇವರೊಂದು ಪೆನಲ್ ಮಾಡ್ಕೊಂಡಿದ್ರು, ಬಾಲಚಂದ್ರ ಜಾರಕಿಹೊಳಿ ಸಮಾನ ಮನಸ್ಕಂದರ ಪೆನಲ್ ಅಂತೇಳಿ. ಆ ಪೆನಲ್ದಾಗ ಅವರು ದಾರು ಅಂತ ಹೇಳಿ ತೋರಿಸ್ಕೊಳ್ತಿದ್ರು. ಬಟ್ ಇವರು ಲಕ್ಷ್ಮಣ್ ಸವದಿ ಅವರು ಯಾವತ್ತೂ ಇಲ್ಲೂ ಅನ್ನಲಿಲ್ಲ, ಅದೂ ಅನ್ನಲಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಪೆನಲ್ನಾಗ ನಾ ಅದನ್ನು ನನ್ನ ನಾನು ಬರ್ತೀನೋ ಅಂತೇಳಿ ಒಮ್ಮೆ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಲಿಲ್ಲ ಅವ್ರು. ಹಂಗೆ ನಾ ಆ ಪೆನಲ್ನಾಗಿಲ್ಲ, ನಾನು ಸ್ವತಂತ್ರದನು, ಈಗ ನಾವು ಯಾವ ಪೆನಲ್ದಾಗ ಜೋಡಣೆ ಆಗಂಗಿಲ್ಲ, ಸೇರಂಗಿಲ್ಲ, ಪ್ರತ್ಯೇಕವಾಗಿ ನಾವು ಇಲೆಕ್ಷನ್ ಗೆದ್ದ ನಂತರ ಈ ಬಗ್ಗೆ ವಿಚಾರ ಮಾಡೋಣ ಅಂಥೇಳಿ ಗಟ್ಟಿ ದನಿಲಿ ಹೇಳಕ್ಕೆ ಅವ್ರಿಗೆ ಧೈರ್ಯನ ಸಾಲಿಲ್ಲ. ಆಮೇಲೆ ಹಂಗೆ ಅನ್ನುವಂಗೆ ಅವರ ಅವರ ಹಿಂಬಾಲಕರ ಚಿಗುಪ್ಸೆಗೊಂಡಾರ ಅವ್ರು ಅವರ ನಡೆಯನ್ನು ನೋಡಿ. ಯಾಕಂದರೆ ಅವ್ರಿಗೆ ಹೇಳಕ್ಕೆ ಯಾಕೆ ಆಗಲಿಲ್ಲ? ಅಲ್ಲ ಅಲ್ಲ ನಾ ಅವ್ರ ಜೋಡಿ ಇಲ್ಲ, ಅದನ್ನು ಇದ್ರೆ ಬರಬೇಕು, ಒಂದಾರ ಅಟೆಂಡ್ ಆಗಬೇಕು, ಇಲ್ಲಾಂದ್ರೆ ನಾವು ಅವ್ರ ಜೋಡಿ ಇಲ್ಲ ಅಂತೇಳಿ ಒಂದು ಸ್ಟೇಟ್ಮೆಂಟ್, ಪತ್ರಿಕಾ ಸ್ಟೇಟ್ಮೆಂಟ್ ಕೊಡಬೇಕು. ಅವ್ರ ಕ್ಷೇತ್ರದವ್ರು ಹೇಳಿರತ್ತ, ಕ್ಷೇತ್ರದವ್ರು ಏನು ನೀವು ಯಾರು ಅವ್ರ ವಿರುದ್ಧ ಮಾತಾಡೋಕೆ ಹೋಗಬೇಡಿ, ನಮ್ಮ ಚುನಾವಣೆ ಒಳಗೆ ಮತಗಳನ್ನ ಹಾಕೋದ್ರ ಮೂಲಕ ಅವ್ರಿಗೆಲ್ಲ ಉತ್ತರ ಕೊಡೋಣ ತಂದ್ರಂತ, ಇವ್ರು ಬಿಟ್ರಂತ. ಅಂದರೆ ಈ ಕಡೆ ಅವ್ರು ಜಾರಕಿಹೊಳಿ ಅವ್ರ ಬೆಂಬಲಿಗರು, ಅವರು ರಮೇಶ್ ಜಾರಕಿಹೊಳಿ ಎಲ್ಲ ಹೋಗಿ ಬಿಂದಾಸಾಗೆಲ್ಲ ಟೀಕೆ ಮಾಡಿ ಮಾಡಿ ಬಂದ್ರೆಲ್ಲ. ಲಕ್ಷ್ಮಣ್ ಸವದಿ ಅವ್ರು ನೆನಪಿದ್ದಾರೆ ಟೀಕಾ ಮಾಡಿದರು. ಆ ಟೀಕಾ ಮಾಡಿಸಿಕೊಂಡು ಅದಕ್ಕೆ ಪ್ರತಿಕ್ರಿಯೆ ಕೊಡಲಾರ್ದಷ್ಟು ಅಧೈರ್ಯ ಯಾಕಾತೋ ನಮಗೆ ಗೊತ್ತಾಗಲಿಲ್ಲ. ಒಂದು ಕಾಲದಲ್ಲಿ ಡೆಪ್ಟಿ ಸಿ ಎಮ್ ರಮೇಶ್ ಜಾರಕಿಹೊಳಿನ ಕಂಟ್ರೋಲ್ ಮಾಡೋ ಸಂಬಂಧ bjp ಅವರು ಇವ್ರನ್ನ ಎಮ್ ಎಲ್ ಸಿ ಮಾಡಿ ಡೆಪ್ಟಿ ಸಿ ಎಮ್ ಮಾಡಿದರು. ಬಟ್ ಒಂದು ಕೆ ಡಿ ಪಿ ಸಭೆ ಅವರು ಕರ್ಕೊಂಡು ರಮೇಶ್ ಜಾರಕಿಹೊಳಿ ಅವರು ಬೆಳಗಾವಿಯಲ್ಲಿ ಕೆ ಡಿ ಪಿ ಸಭೆಯನ್ನು ಮಾಡಲೇ ಇಲ್ಲ.
ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ನಿರಂತರವಾಗಿ ಅಥಣಿ
ಯಾಕದು ಇಷ್ಟು ದುರ್ಲಭರ ಯಾಕಾದರೂ ಗೊತ್ತಾಗಲಿಲ್ಲ ನಮಗೆ.
ಅಥಣಿ ಕ್ಷೇತ್ರ ಅಖಂಡ ಅರ್ಥವರ್ಧಿತ ಈ
ಅವರ ಅಭಿಮಾನಿಗಳು ಕೂಡ ಇದು ನೋವು ತರುವಂಥದ್ದು ಸ್ನೇಹಿತರೆ. ಟಿಟ್ ಫಾರ್ ಟ್ಯಾಟ್ ಅಂತಾರೆ.
ಇವತ್ತು
ಈಗಾರ ಅವ್ರು ಹೊರಗೆ ಬಂದಾರಲ್ಲ, ಅದನ್ನಾರ ಅನ್ನಬೇಕಲ್ಲ.
ಜಿಲ್ಲೆಯಲ್ಲಿ ಹಗರಣಗಳು
ಮತ್ತು ಯಾರು ನಿಂದಿರ್ತಾರೆ ಇವರೆಲ್ಲ ಹೆಂಗಂದ್ರೆ ಸ್ನೇಹಿತರೆ, ತಮ್ಮ ಕ್ಷೇತ್ರ ತಾವು ಗೆದ್ರೆ ಸಾಕ
ಅದೇ ಪ್ರಕಾರ ಅಥಣಿ ಕಾಗವಾಡ ಮತ್ತು ಅಥಣಿ ಎರಡು ಕ್ಷೇತ್ರ ಇದೆ.
ಅನ್ನೋ ಮನಸ್ಥಿತಿ ಇವ್ರದ್ದು ಇತ್ತು ಎಂಬಲ್ಲ.
ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬ್ಯಾಂಕಿಗೆ ಕಳಪೆ
ಅದಕ್ಕಾಗಿ ಅವರು ಮಹೇಶ್ ಕುಮಟಳ್ಳಿಯವ್ರನ್ನ ತೆಗೆಸ್ಬೇಕು. ಹಂಗೆ ಈ ಕುಲಗೋಡೆ ಅವರ ಎದುರಾಗಿ, ಅಂದ್ರೆ ರಾಯಬಾಗ ಕ್ಷೇತ್ರದಿಂದ ನಿಂತಿರ್ತಕ್ಕಂಥ ಕುಲಗೋಡೆ ಅವರ ಎದುರಾಗಿ ಬಸಗೌಡ ಆಸಂಗಿ ಅವ್ರನ್ನ ನಾವು ತೆಗೆಸ್ತು ಅನ್ನೋ ಪ್ರಸ್ತಾಪ ಇಟ್ಟಿದ್ರು ಏನೋ ಗೊತ್ತಾಗಲಿಲ್ಲ.
ನೂರ ಎಂಟು ವ್ಯಾಪಾರ ಉದ್ಯಮ. ದಿವಸ.
ಅವೆರಡು ಹೊಂದಿಲ್ಲ ಕಾಂತತಿ, ಅದಕ್ಕೆ ಅವ ಎಲೆಕ್ಷನ್ ಆಗುವಂಥದ್ದು. ಇನ್ನೊಂದು ಜೋರ್ದಾರ್ ಎಲೆಕ್ಷನ್ ಅಂದ್ರೆ ಇದು ರಾಮದುರ್ಗ ತಾಲೂಕು. ರಾಮದುರ್ಗ ತಾಲೂಕಿನಿಂದ ಮಲ್ಲಣ್ಣ ಯಾದವಾಡವರು ಮತ್ತು ಶ್ರೀಕಾಂತ್ ಧವನ್ ಅವರು, ಆಮೇಲೆ ಅಶೋಕ್ ಪಟ್ಟಣ್ ಅವರು ಸ್ಪರ್ಧೆ ಮಾಡಿದರು. ಬಟ್ ಅಶೋಕ್ ಪಟ್ಟಣ್ ಅವರು ಮಲ್ಲಣ್ಣ ಯಾದವಾಡ ಪರವಾಗಿ ಹಿಂದೆ ತೆಗೆದುಕೊಂಡರು ಅವ್ರ ಕಡೆ. ಹೀಗಾಗಿ ಮಲ್ಲಣ್ಣ ಯಾದವಾಡ ಅವರ ತೂಕ ಜಾಸ್ತಿ ಆಗೈತಿ. ಯಾವುದೇ ಪರಿಸ್ಥಿತಿಯಿಂದ ಬಾಲಚಂದ್ರ ಜಾರಕಿಹೊಳಿ ಅವರು ಶ್ರೀಕಾಂತ್ ಧವನ್ ಅವ್ರನ್ನ ಗೆಲ್ಲಿಸಲೇಬೇಕಂತೇಳಿ ಪಣ ತೊಟ್ಟಿದ್ದಾರೆ. ಬಟ್ ಯಾವುದೇ ಪರಿಸ್ಥಿತಿ ಶ್ರೀಕಾಂತ್ ಧವನ್ ಅವ್ರನ್ನ ಸೋಲಿಸಲೇಬೇಕಂತೇಳಿ ಅವ್ರು ಪಣ ತೊಟ್ಟಾರೆ. ಆಲ್ರೆಡಿ ಮೀಟಿಂಗ್ನಾಗ ಪಿ ಕೆ ಪಿ ಎಸ್ ಮೀಟಿಂಗ್ನಾಗ ಇವರು ಅವ್ರು ಪ್ರಸ್ತಾಪ ಮಾಡಿದ್ರಂತ, ಯಾರು ಮಲ್ಲಣ್ಣ ಯಾದವಾಡ ಆಗಲಿ ಅವ್ರ ಹಿಂಬಾಲಕರಾಗಲಿ, ನಾಲ್ಕು ಸಲ ಶ್ರೀಕಾಂತ್ ಧವನ್ ಅವ್ರು ನಾಲ್ಕು ಸಲ ಆರಿಸಿ ಬಂದಾರು, ಯಾಕೋ ಸೊಸೈಟಿಗಳನ್ನ ಹೆಚ್ಚು ಮಾಡಿಲ್ಲ, ಮತ್ತು ಹೆಚ್ಚು ಮಾಡೋಕೆ ಹೋದ್ರು ಅದಕ್ಕೆ ಪ್ರಸ್ತಾಪ ಮಾಡಲ್ಲ, ಸೇರು ಮಾಡಿಸ್ತಾ ಇಲ್ಲ, ಇವ್ರನ್ನ ಬದಲು ಮಾಡಿರಿ, ಬೇರೆ ಕ್ಯಾಂಡಿಡೇಟ್ ಹಾಕ್ರಿ, ಬೇರೆ ಕ್ಯಾಂಡಿಡೇಟ್ ಹಾಕಿ ನಾವು ಗೆಲ್ಲಿಸಿ ಕಳಿಸ್ತೀವಿ ಅಂತ ಅಂದಿದ್ರಂತ ಅವ್ರು. ಬಟ್ ಅಟ್ರೊಳಗೆ ಏನು ಮಾಡಿಬಿಟ್ರು ಅಂದ್ರೆ ಬಾಲಚಂದ್ರ ಜಾರಕಿಹೊಳಿ ಅವರು ಘೋಷಣೆ ಮಾಡಿಬಿಟ್ರು, ನಮ್ಮ ಪೆನಲ್ದಿಂದ ಶ್ರೀಕಾಂತ್ ಧವನ್ ಅವರೇ ರಾಮದುರ್ಗದಿಂದ ಸ್ಪರ್ಧೆ ಮಾಡ್ತಾರಂತೇಳಿ ಘೋಷಣೆ ಮಾಡಿಬಿಟ್ರು. ಅದಕ್ಕೋಸ್ಕರ ಅದು ಅಲ್ಲಿ ತಾಲೂಕಿನ ಅಸ್ಮಿತೆ ಹಿಡಿದು ಬಿಟ್ರು ಅವರೆಲ್ಲ, ಬೇರೆ ತಾಲೂಕಿನವ್ರು ಯಾಕೆ ಬರ್ತಾರೋ ಅಂತೇಳಿ. ಅದಕ್ಕಾಗಿ ಅವರು ಇದೇ ಸಿಟ್ಲೇನೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆದಾಗ ಅವರ ವಿರುದ್ಧ ಒಂದು ಪೆನಲ್ ರೆಡಿ ಮಾಡಿಸಿ ಪವರ್ಫುಲ್ಲಾಗಿ ಸ್ಪರ್ಧೆನೂ ಒಡ್ಡಿದ್ರು. ಬಟ್ ಅವರು ಏಳು ಸ್ಥಾನ ಗೆದ್ದರು, ಇವರು ಮೆಜಾರಿಟಿ ಯಾದವಾಡ ಬ್ರದರ್ಸ್ಗಾಗಿತ್ತು. ಈಗೂ ಕೂಡ ಜೋರ್ದಾರ್ ಎಲೆಕ್ಷನ್ ಆಗು ಆಗುವಂಥದ್ದು ಸ್ನೇಹಿತರೆ. ಕಿತ್ತೂರದಾಗ ಕಿತ್ತೂರಾಗ ದಿವಂಗತ ಡಿ ಬಿ ಇನಾಮದಾರ್ ಅವರ ಪುತ್ರ ಆಗಿರ್ತಕ್ಕಂಥ ವಿಕ್ರಮ್ ಡಿ ಇನಾಮದಾರ್ ಅವರು ಸ್ಪರ್ಧೆ ಮಾಡಿರುವಂಥದ್ದು. ಅವರು ಬಾಲಚಂದ್ರ ಜಾರಕಿಹೊಳಿ ಕ್ಯಾಂಡಿಡೇಟ್. ಹಾಗೆ ಸತೀಶ್ ಜಾರಕಿಹೊಳಿ ಕ್ಯಾಂಡಿಡೇಟ್ ಯಾರಂದ್ರೆ ನಾನಾ ಸಾಹೇಬ ಪಾಟೀಲ್ ಅವರು, ಅಂದ್ರೆ ಬಾಬಾ ಸಾಹೇಬ್ ಪಾಟೀಲ್ ಅವರ ಸಹೋದರ. ಅಲ್ಲ, ನಾನು ಅನ್ನಿಸ್ತದೆ ಮತ್ತು ಇವರು ಕಾಂಗ್ರೆಸ್ಸಿಂದ ಇವರು ಜಾರಕಿಹೊಳಿ ಅವ್ರದ್ದು ಏನು ಅರ್ಥ ಆಗಂಗಿಲ್ಲ. ಯಾವ ಯಾವಾಗ ಯಾಕಡೆ ಪಕ್ಷ ಇಡ್ತಾರೋ, ಯಾವ ಪಾರ್ಟಿ ಇಡ್ತಾರೋ ಅಲ್ಲಿ ಅಂತಾರೋ, ಏ ಪಕ್ಷದಿಂದ ನಿಲ್ಲಿಸ್ಬೇಕಾಕೈತಿ ನಿಲ್ಲಿಸಿದ್ವು ಅಂತಾರೋ. ಬೇರೆ ಕಡೆ ಪಕ್ಷ ಅಂತ ಬರಂಗಿಲ್ಲ ಆಮೇಲೆ ಅವ್ರಿಗೆ, ಬೇರೆ ಕಡೆ ಪಕ್ಷದಿಂದ ನಿಲ್ಸಂಗಿಲ್ಲ, ಹೋದ ಬೇರೆ ಬೇರೆ ಕಡೆ ಹಂಗೆ ನಿಲ್ಲಿಸೋದು. ಮತ್ತು ಇದ್ರಾಗ ರಾಮದುರ್ಗದಾಗ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಅಂತೇಳಿ ಅಶೋಕ್ ಪಟ್ಟಣ್ ಅವ್ರನ್ನೇನು ಘೋಷಣೆ ಮಾಡಲಿಲ್ಲ. ಅಲ್ಲಿ ಶ್ರೀಕಾಂತ್ ಧವನ್ ಅವರಾದರು. ಯಾಕೆ ಸರ್ ಅಣ್ಣ ಇದ್ದಲ್ಲಿ ತಮ್ಮ ಬರಂಗಿಲ್ಲ, ತಮ್ಮದಲ್ಲಿ ಅಣ್ಣ ಬರಂಗಿಲ್ಲ, ಅದು ಏನು ಗೊತ್ತಾಗೋದಿಲ್ಲ ನಮಗೆ. ಎಂಥ ರಾಜಕಾರಣ ಮಾಡತ್ತಾರೋ, ಎಂಥ ಏನು ಯಾವ ಸಂದೇಶ ತೊಗೊಂಡು ಹೊಂಟದಾರೋ ಜನರಿಗೆ ಏನು ಗೊತ್ತು ಆಗದೇ ಇರುವಂಥದ್ದು ಸ್ನೇಹಿತರೆ. ಅಲ್ಲೇನಾಯ್ತದು ಅಂದ್ರೆ ನೆಕ್ ಟು ನೆಕ್ ಫೈಟ್ ಎಲ್ಲಿರುವಂಥದ್ದು ಕಿತ್ತೂರು ಕ್ಷೇತ್ರದಲ್ಲಿ ಇರುವಂಥದ್ದು. ಹಾಗೆಯೇ ಬೈಲಹೊಂಗಲ ಕ್ಷೇತ್ರದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ದೊಡ್ಡಗೌಡರ್ ಹಾಗೂ V I doctor V I Patil ಅವರು ಮಾಜಿ ಶಾಸಕರು, ಅವರು ವಿ ಐ ಪಾಟೀಲ್ ಅವರು ಸ್ಪರ್ಧೆ ಮಾಡಿರುವಂಥದ್ದು. ಅಲ್ಲಿ ಕೂಡ ಸ್ಪರ್ಧೆ ಜೋರಾಗಿರುವಂಥದ್ದು. ಅಲ್ಲಿ ಮಹಾಂತೇಶ್ ದೊಡ್ಡಗೌಡರು ಈಗಾಗಲೇ ಎಲ್ಲ ಪಿ ಕೆ ಪಿ ಎಸ್ಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಇಟ್ಕೊಂಡಿದ್ದಾರೆ ಅಂತೇಳಿ ಸುದ್ದಿ ಬಂದಿರುವಂಥದ್ದು. ಬಹುಶಃ ವಿ ಎ ಪಾಟೀಲ್ ಅವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಫೈಟ್ ಮಾತ್ರ ಅಲ್ಲಿರ್ತೈತಿ. ಬಾಲಚಂದ್ರ ಜಾರಕಿಹೊಳಿ ಕ್ಯಾಂಡಿಡೇಟ್ ಮಹಾಂತೇಶ್ ದೊಡ್ಡಗೌಡ್ರ, ಅದು ಸ್ವತಂತ್ರ candidate V I V I Patil ಅವರು. ಯಾಕಂದ್ರೆ ಗೆದ್ದ ಪುನಃ ಏನಾಕತ್ತು ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಇವತ್ತಿನ ಚುನಾವಣೆಯ ಹೈಲೈಟ್ಸು. ಅಂದರೆ ಒಂದು ವಿಷಯ ಏನು ಅರ್ಥ ಆಗತ್ತಿಲ್ಲ ಅಂದ್ರೆ, ಇವರು ಮನಸ್ಸು ಮಾಡಿದ್ರೆ ನಿಪ್ಪಾಣಿ ಕ್ಷೇತ್ರದಿಂದ ಉತ್ತಮ್ ಪಾಟೀಲ್ ಅವ್ರನ್ನ ಹಿಂಸರಿಸ್ಬೋದಾಗಿತ್ತು. ಜಾರಕಿಹೊಳಿ ಅವ್ರಿಗೇನು ಮೀರಿ ಇರಲಿಲ್ಲ ಅವರು. ಯಾಕಂದ್ರೆ ರಾಜಕಾರಣ ಹೆಂಗೆ ಬರ್ತೈತಿ ಏನು ಅಂತ ಹೇಳಕ್ಕೆ ಬರೋಂಗಿಲ್ಲ. ನನಗನ್ನಿಸ್ತತಿ ಅಲ್ಲೆಲ್ಲ ಫೈಟ್, ಬಿಗ್ ಫೈಟ್ ಆಗುವಂಥದ್ದು. ಯಾಕಂದ್ರೆ ಚೆನ್ನ ಇವ್ರ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ರಮೇಶ್ ಕತ್ತಿಯವರು ಇರುವಂಥದ್ದು, ರಮೇಶ್ ಕತ್ತಿಯವ್ರ ಪರವಾಗಿದ್ದಂಥ ಪಿ ಕೆ ಪಿ ಎಸ್ಗಳು ಅಲ್ಲಿ ಅಲ್ಲಿರುವಂಥದ್ದು. ಯಾಕಂದ್ರೆ P K P S election ಹೆಂಗೆ ಆಕೈತೆ ಅಂದರೆ ಅದನ್ನು ಗೌಪ್ಯ ಮತದಾನ ಪದ್ಧತಿ ಐತಿ. ಗೌಪ್ಯ ಮತದಾನ ಪದ್ಧತಿ ಒಳಗೆ ಯಾರು ಯಾರಿಗೆ ಹಾಕ್ತಾರೆ ಹೇಳಕ್ಕೆ ಬರಂಗಿಲ್ಲ. ಅವರೆಲ್ಲ ಅವ್ರದ್ದು welcome ಹೋಟೆಲ್ನಾಗ ಎಲ್ಲ ಇವರು ಸದಸ್ಯರು ಇಟ್ಕೊಂಡಿರ್ಬೋದು ಪಿ ಕೆ ಪಿ ಎಸ್ ಡೆಲಿಗೇಟ್ಸನ್ನು. ಬಟ್ ಇಲೆಕ್ಷನ್ ವೋಟ್ ಹಾಕುವಾಗ ಯಾರಿಗೆ ಹಾಕ್ತಾರೆ ಹೆಂಗೆ ಹಾಕ್ತಾರೆ ಏನು ಗೊತ್ತಾಕತಿ. ಎಷ್ಟೋ ಸಾರಿ ಇಟ್ಕೊಂಡವ್ರು ನಮ್ಮಲ್ಲಿ ನಮ್ಮ ಕಡೆ ಹತ್ತು ಜನ ಇಟ್ಕೊಂಡ್ರು ಆರು ಜನ ಬೇರೆದವ್ರಿಗೆ ಹಾಕಿ ಹಾಕಿರುವ ಉದಾಹರಣೆ ಕೂಡ ಸಾಕಷ್ಟು ಇತಿಹಾಸದಲ್ಲಿ ಇರುವಂಥದ್ದು. ಸೊ ಅದೇನಾಕತ್ತು ಗೊತ್ತಾಗಿಲ್ಲ. ಅದಕ್ಕೆ ಉತ್ತಮ್ ಪಾಟೀಲ್ ಅವ್ರನ್ನ ಹಿಂದೆ ಸರಿಸ್ಬೋದಾಗಿತ್ತು. ಯಾಕಂದ್ರೆ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕಳೆದ ಹೀರಾಸ್ ಅವ್ರ ಫ್ಯಾಕ್ಟ್ರಿ ತಗೊಳ್ಳೋ ವಿಷಯದಲ್ಲಾಗಲಿ, ವಿದ್ಯುತ್ ಸಹಕಾರಿ ಸಂಘದ ತಗೊಳ್ಳೋ ವಿಷಯದಲ್ಲಾಗಲಿ, ಮತ್ತು ಹಿಂದೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವ್ರನ್ನ ಕೆಳಗೆ ಇಳಿಸೋದು ಸಮಯದಲ್ಲಾಗಲಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗೂಡಿನ ಜೊತೆಗೂಡಿನ ಮಾಡಿದರು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಅವಿರೋಧವಾಗಿ ಆಯ್ಕೆ ಮಾಡ್ಬೋದಾಗಿತ್ತು. ಯಾಕೆ ಎಲ್ಲೇ ಏನೋ ಸ್ವಲ್ಪ ಮಿಸ್ ಹೊಡ್ಯಾಕತ್ತೈತಿ. ಏನು ಮಿಸ್ ಹೊಡ್ಯಾತೈತಿ ಅಂದ್ರೆ, ಎಲ್ಲಿ ಈ ಸಲ ಅವರು ಅಧ್ಯಕ್ಷ ಸ್ಥಾನಕ್ಕೆ ದಾವೆ ಹಾಕಿ ಹಾಕವ್ರು ಅವರು, ಯಾರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಯಾಕಂದ್ರೆ ಹೋದ ಸಲ ಅಧ್ಯಕ್ಷ ಸ್ಥಾನಕ್ಕೆ ದಾವೆ ಹಾಕಿದ್ರು ಒಬ್ಬ ಭಾಳ ಭಾಳಷ್ಟು ಜನ ನಿಮ್ಮನ್ನು ಒಪ್ತಾ ಇಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಪ್ಪುವಂಥ ಈ ಅಪ್ಪ ಸಾಹೇಬ್ ಕಲ್ಗುಡಿ ಅವ್ರನ್ನ ಮಾಡೋಣ ಅಂತೇಳಿ ಮಾಡಿದರು. ಈ ಸಲ ಮತ್ತು ಅವರು ಕೇಳ ಅವ್ರು ಈ ಸಲ ಗೆದ್ಕುನ ಈ ಹೋದ ಸಲನೇ ಇದ್ರಿ ಮತ್ತು ಲಿಂಗಾಯತನ ಮಾಡ್ತಾನ ಅಂದಿದ್ರಿ, ಮತ್ತು ಈ ಸಲ ಮಾಡಿರಿ ಅಂತೇಳಿ ಹಠ ಹಿಡ್ಕೊಂಡು ಕುಂಡ್ರುವ ಸಂಭವ ಇರುವಂಥದ್ದು. ಈ ಎಲ್ಲಿ ಈ ಹಿನ್ನೆಲೆ ಒಳಗೆ ಎಲ್ಲಿ ಅವ್ರನ್ನ ಸೋಲ್ಸೋಕ್ಕೆಲ್ಲ ಸ್ಕೆಚ್ ಹಾಕಿದ್ದಾರೆ. ಆಮೇಲೆ ಯಾಕಂದ್ರೆ ಉತ್ತಮ್ ಪಾಟೀಲ್ ಇವ್ರ ಪ ಇವ್ರ ಪರವಾಗಿದ್ದಂಥವ್ರು ಅವರೆಲ್ಲ. ಯಾಕೆ ಉತ್ತಮ್ ಪಾಟೀಲ್ ಅವ್ರ ಕೈಯಾಗನ ಪ್ರಭಾಸ್ ಅವ್ರ ಫ್ಯಾಕ್ಟ್ರಿ ಐತಿ, ಈಗ ಅವರೇ ನಡ್ಸಾತಾರೆ ಈಗ ಅಲ್ಲಿ ಅದನ್ನು. ಮತ್ತು ಈ ಎಲ್ಲ ಬಿಸ್ನೆಸ್ ಟೈಪ್ ಇರುವಾಗ ಮತ್ತು ಇವ್ರಿಗೇನು ಹಿಂದೆ ಸರ್ಸೋದು ದೊಡ್ಡ ವಿಷಯ ಆಗಿರಲಿಲ್ಲ. ಅದಕ್ಕೂ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಹಿಂದಕ್ಕೆ ಐತಲ್ಲ, ಎರಡು ಸಾವಿರದ ಹದಿಮೂರೊಳಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಅವಾಗ ಅಧ್ಯಕ್ಷರು ಪರಮೇಶ್ವರ್ ಅವರಿದ್ದರು. ಬಟ್ ಅವರು ಕೊರಟಗೆರೆಗೆ ಸೋತಿದ್ರು. ಸೋ ಅಂದ್ರೆ ಪ ಅವ್ರ ಪಕ್ಷ ಗೆದ್ದಿತ್ತು, ಬಟ್ ಅವರು ಸೋತಿದ್ರು. ಹೀಗಾಗಿ ಅವರು ಮುಖ್ಯಮಂತ್ರಿ ದಾವಾ ಮಾಡೋಕ್ಕಾಗಲೇ ಇಲ್ಲ ಅವರು. ಸೊ ಇಲ್ಲಿ ಈಗಾಗಲೇ jarkiholi ಪೆನಲ್ ಬಂದಿರುವಂಥದ್ದು, ಈಗಾಗಲೇ ಏಳ್ದವು ಪ್ಲಸ್ ಎರಡ, ಮತ್ತು ಇವು ಇಲೆಕ್ಷನ್ ಆದ್ರೆ ನೋಡಿ ಕಿತ್ತೂರಾಗ ಯಾವ್ದು ಬಂದು ಎರಡು ಬಂದ್ರೆ ಡಿ ಬಿ ಅದೇನು ವಿಕ್ರಮ್ ಇನಾಮದಾರ್ ಬಂದರು ಇವ್ರದ ಕ್ಯಾಂಡಿಡೇಟ, ನಾನಾ ಸಾಹೇಬ್ ಪಾಟೀಲ್ ಬಂದರು ಇವ್ರಿಗೆ ಇವ್ರಿಗೆ ಸಪೋರ್ಟೆಡ್ ಕ್ಯಾಂಡಿಡೇಟ, ಅದೊಂದು ಕ್ಯಾಂಡಿಡೇಟ. ಆಮೇಲೆ ಇಲ್ಲಿ ಚಿಕ್ಕು ನಿಪ್ಪಾಣಿ ಒಳಗೆ ಆ ಉತ್ತಮ್ ಪಾಟೀಲ್ ಬಂದರು ಇವ್ರ ಪರವಾಗಿನ, ಅಣ್ಣಾ ಸಾಹೇಬ್ ಜೊಲ್ಲೆ ಬಂದರು ಇವ್ರ ಪರವಾಗಿನ. ಮೆಜಾರಿಟಿ ಮಾತ್ರ ಕಾಂಗ್ರೆಸ್ ಇದರ ಬಗ್ಗೆ ಡಿ ಸಿ ಸಿ ಬ್ಯಾಂಕ್ ಇವ್ರ ಹಿಡಿತದಲ್ಲಿ ಆಲ್ರೆಡಿ ಬಂದಿರುವಂಥದ್ದು ಸ್ನೇಹಿತರೆ. ಯಾವಾಗ ತೊಂಬತ್ತ ಆರರೊಳಗೆ ಜೂನ್ ತಿಂಗಳದಾಗ ಇಲೆಕ್ಷನ್ ನಡೆದಾಗ ಬಾಲಚಂದ್ರ jarkiholi ಕೇವಲ ಎರಡು ಮತಗಳಿಂದ ಅಶೋಕ್ ಪೂಜಾರಿ ಅವರ ಎದುರಿಗೆ ಸೋತಿದ್ರು. ಆ ಸೋಲನ್ನು ಮೆಟ್ಲ ಮಾಡಿಕೊಂಡು ಕಳೆದ ಇಪ್ಪತ್ತೊಂಬತ್ತು ವರ್ಷಗಳವರೆಗೆ ಏನು ಮಾಡ್ಕೋತ ಬಂದರು, ಸಾಧನೆ ಮಾಡ್ಕೊಂಡು ಈಗ ಫುಲ್ ಟೈಮ್ ಫುಲ್ ಮೆಜಾರಿಟಿಲಿ ಡಿ ಸಿ ಸಿ ಬ್ಯಾಂಕ್ ತಮ್ಮ ಕಬ್ಜಾ ತಗೊಳ್ಳಲು ಸಜ್ಜಾಗಿರುವಂಥದ್ದು. ಇದೇ ಸಮಯದಲ್ಲಿ ತಮ್ಮ ಕುಟುಂಬದ ಇಬ್ಬರು ಸದಸ್ಯರನ್ನು ಈ ಡಿ ಸಿ ಸಿ ಬ್ಯಾಂಕಿನ ಒಳಗೆ ಸೇರಿಸಿರುವಂಥದ್ದು. ಇಷ್ಟು ವರ್ಷ ನಾವು ಮಾಡ್ಕೋತ ಬಂದಿದ್ವಿ ಅಂದರೆ ಎಲ್ಲ ಲಿಂಗಾಯತನ ಆಯ್ಕೆ ಮಾಡ್ಕೋತ ಬಂದಿದ್ವಿ. ಈ ಸಲ ನಮ್ಮ ಕುಟುಂಬದ ಒಳಗೆ ಸೇರಿಸ್ತು ನಾವು ಅನ್ನೋದನ್ನು ಸೇರಿಸಬಹುದು. ಅದೇನೇ ಇರಲಿ, ಒಂದು ಟ್ವಿಸ್ಟ್ ಮಾತ್ರ ಇರುವಂಥದ್ದು ಈ ಚುನಾವಣೆ ಒಳಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಗೆದ್ರೆ ಅಧ್ಯಕ್ಷರಾಗ್ತಾರೋ ಅಥವಾ ಸೋತು ಮನೆಗೆ ಹೋಗ್ತಾರೋ ಅನ್ನೋದನ್ನು ಕಾದು ನೋಡಬೇಕಾಗೈತಿ. ಯಾಕಂದರೆ ಅಧ್ಯಕ್ಷ ಸ್ಥಾನ ಅಂತ jarkiholi ಬೆಂಬಲಿಗರೇ ಇರ್ತೈತಿ, ಬಟ್ ಮೇನ್ ಕಾ ಮೇನ್ ಕಾನ್ಸಂಟ್ರೇಷನ್ ಮೇನ್ ಫೋಕಸ್ ಯಾರ ಮೇಲೆ ಐತೆ ಅಂದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಮೇಲೆ ಇರುವಂಥದ್ದು. ಯಾಕಂದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಸಲ ದಾವಾ, ಈ ಸಲ ಅಧ್ಯಕ್ಷ ನಮ್ಮನ್ನ ಮಾಡಬೇಕು ಅಂಥೇಳಿ ಅವ್ರ ದಾವಾ ಇರುವಂಥದ್ದು. ಇದೆಲ್ಲ ಬಿಟ್ಟು ಹಿಂಗೂ ಆಗ್ಬೋದು. ಏನಾಗ್ಬೋದು ಅಂದ್ರೆ ಎಲ್ಲ ಲಿಂಗಾಯತರು ಅವರೆಲ್ಲ ಒಪ್ಪಿಗೆ ಮೇಲೆ ನೀಲಕಂಠ ಕಪ್ಪಲ್ ಗುದ್ದಿನೂ ಮಾಡ್ಬೋದಲ್ಲ.
ಅವ್ರು ಲಿಂಗಾಯತರದಾರು, ಮೂರು ಸಲ ಡೈರೆಕ್ಟ್ರ್ ಅವ ಜಾರಕಿಹೊಳಿ ಅಪ್ಪಟ ಹಿಂಬಾಲಕ, ಅವರು ಮಾಡ್ಬೋದು. ಆಮೇಲೆ ಉಪಾಧ್ಯಕ್ಷರನ್ನೂ ಲಿಂಗಾಯತರನ್ನ ಮಾಡ್ತಂದಾರು, ಅದನ್ನು ವಿರೂಪಾಕ್ಷ ಮಾಮನ ಸೌದತ್ತಿಂದ ಆಯ್ಕೆ ಮಾಡಿ ಬಂದಂಥ ಮಾಮನಿಯವ್ರನ್ನ ಮಾಡ್ಬೋದಲ್ಲ. ಇದೆಲ್ಲ ಊಹಾಪೋಹಗಳು ಸ್ನೇಹಿತರೆ. ಇಲ್ಲ ಹಂಗಿರ್ಬೋದು, ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು ಅಂತೇಳಿ ನಾವು ನೀವೆಲ್ಲ ಚರ್ಚೆ ಮಾಡ್ತಾ ಇರುವಂಥದ್ದು. ಯಾಕಂದರೆ ಈಗ ಕಟ್ಟಿ ಕೂತು ಮಾತಾಡ್ತೀವಲ್ಲ, ಹಾಗೆಲ್ಲ ಇಲ್ಲ ಇರುವಂಥದ್ದು. ಆದ್ರೆ ಅವ್ರ ತಲೆಯಾಗ ಬೇರೆ ಬೇರೆ ವಿಚಾರ ಇರ್ತಾವೆ. ಯಾವ ಹಕ್ಕಿನ ಹೆಂಗೆ ಹೊಡೆದಿರ್ಬೇಕು, ಒಂದೇ ಬಾಂಡ್ಯಾಗ ಎರಡು ಗುರಿ, ಎರಡು ಎರಡು ಬ ಏನೋ ಎರಡು ಹಕ್ಕಿ ಗುರಿ ಇಡಬೇಕು, ಒಂದು ಅದರಿಂದ ಸಂದೇಶ ಬೇರೆ ಬೇರೆ ಹೋಗಬೇಕು, ಗೆಲುವಾಗಿರಬೇಕು, ನಾವು ಯಾರು ಅದಾಗಿರ್ಬಾರ್ದು. ಯಾಕಂದ್ರೆ ಹಳೆ ಸೇಡುಗಳಂತ ಅಷ್ಟು ಸರಳವಾಗಿ ಜಾರಕಿಹೊಳಿ ಫ್ಯಾಮಿಲಿ ಮರೆಯಂಗಿಲ್ಲ. ಯಾರ್ಯಾರು ತಮಗೆ ಏನೇನು ಅನ್ಯಾಯ ಆಗೈತೆ ಅವ್ರು ಬಾಜು ಕಿತ್ಕೊಂಡನ ಅವ್ರನ್ನ ಅವ್ರನ್ನ ಅವ್ರ ರಾಜಕೀಯನ ಸುಸೈಡ್ ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ಇದು ಬೆಳಗಾವಿ ಜಿಲ್ಲೆದಾಗ ಇತಿಹಾಸದಾವು. ಅವರ ಅವರು ತಮ್ಮ ವಿರೋಧಿಗಳನ್ನು ದೂರ ಇದ್ಕೊಂಡು ಹೊಡೆಯಂಗಿಲ್ಲ, ಅವ್ರು ಬಾಜು ಕಿತ್ಕೊಂಡು ಹೊಡೆದು ಬಿಡ್ತಾರೆ ಅವರೆಲ್ಲ. ಅದು ಅವ್ರಿಗೆ ಗೊತ್ತಾಗಂಗಿಲ್ಲ, ಬಾಜುಕಿದ್ದಾರೆ ಗೊತ್ತಾಗಂಗಿಲ್ಲ ಅದು ಯಾರು ಏನು ಅಂತೇಳಿ. ಮುಂದೆ ಮತ್ತೆ ಯಾವಾಗಾರ ಮುಂದಿನ ಸಂಚಿಕೆಯಲ್ಲಿ ಯಾವಾಗರ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಡಿಟೇಲಾಗಿ ಚರ್ಚೆ ಮಾಡೋಣ ಅಂತ ಸ್ನೇಹಿತರೆ. ಸದ್ಯಕ್ಕೆ ಇಷ್ಟು ವಿಷಯ ಸಾಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.